ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದಿತ್ತು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ?
Hello.
Hello.
Hello madam, ನಮಸ್ತೆ.
ನಮಸ್ತೆ ಸರ್.
ರೋಷನ್ ಅಂತ ಹೇಳಿ, ಮಂಗಳೂರಿಂದ.
ಹಾಂ ಸರ್. ಹಾಂ ಸರ್, ಹೇಳಿ ಸರ್.
ಮೇಡಮ್ ನೋಡಿ, ನಾನು ಒಂದು ವಿಡಿಯೋ ನೋಡಿದ್ದೆ ಈಗ ನಮಗೆ ವಾಟ್ಸಪ್ ಗ್ರೂಪ್ ಅಲ್ಲಿ ಬಂತು. ನೀವು ಕಾಂತಾರ ಸಿನಿಮಾದ ಹಾಡನ್ನು ದೈವವನ್ನು ಸ್ಟೇಜ್ ಅಲ್ಲಿ ತಂದು ಡ್ಯಾನ್ಸ್ ಮಾಡಿದಂಥದ್ದು.
ಹಾಂ ಸರ್. ಹಾಂ.
ಮೇಡಮ್, ನಿಮಗೆ ಇದರ ಬಗ್ಗೆ ಏನಾದ್ರೂ ಜ್ಞಾನ ಇದೆ ಅಲ್ಲ, ಏನಾದ್ರೂ ಬಗ್ಗೆ ಮಾಹಿತಿ ಇದೆಯಾ ದೈವಾರಾಧನೆ ಬಗ್ಗೆ?
ಇವಾಗ ಯಾರೋ ಫೋನ್ ಮಾಡಿದರು, ಅವ್ರು ಹೇಳಿದ್ರು ಲೈಕ್ ಏನೋ ತಮ್ಮ ಸ್ಟೇಜ್ ಮೇಲೆ ಮಾಡಬಾರ್ದು, ಇದು ಮಾಡಬಾರ್ದು ಅಂತ ಹೇಳಿ.
ಹಾ, ಓಕೆ. ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಮೇಡಮ್.
ನಮಗೆ ಗೊತ್ತಿದ್ದಿರಲಿಲ್ಲ.
ಒಂದು ಆರ್ಟ್ ಫಾರ್ಮ್ ಅನ್ನು ಒಂದು ಪ್ರೋಗ್ರಾಮ್ ಅಲ್ಲಿ ಬಳಸ್ಕೊಳ್ಳುವಾಗ ಅದ್ರ ಬಗ್ಗೆ ಒಂದು ಸ್ವಲ್ಪ ಆದ್ರೂ ಮಾಹಿತಿ ಇರ್ಬೇಕಲ್ಲ ಮೇಡಮ್ ನಿಮ್ಗೆ?
ಇಲ್ಲ, ಇದು ಬೇಸಿಕಲಿ ಇದು ಗೊತ್ತಿದ್ದಿರಲಿಲ್ಲ, ಹಾಗಾಗಿ ಇದು ಇದಾಗಿರುವಂಥದ್ದು.
ಅಲ್ಲ ಮೇಡಮ್, ಒಂದ್ ನಿಮಿಷ ಮೇಡಮ್, ನೀವೊಂದು ಸ್ಟೇಜ್ ಅಲ್ಲಿ ಕಾರ್ಯಕ್ರಮ ಮಾಡುವಾಗ ಆ ಕಾರ್ಯಕ್ರಮದ ಬಗ್ಗೆ ಮಾಡುವ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡುವ ಅದಕ್ಕೆ ಪ್ರಾಕ್ಟೀಸ್ ಮಾಡಿರ್ತೀರಿ, ಅದರ ಬಗ್ಗೆ ಸ್ವಲ್ಪ ಆದ್ರೂ ಮಾಹಿತಿ ಇರ್ಬೇಕಲ್ಲ ಮೇಡಮ್ ನಿಮ್ಗೆ?
ಸರ್, ಬೇರೆ ಶಾಲೆಗಳಲ್ಲಿ ಮಾಡಿಸಿದ್ರು, ಬೇರೆ ಶಾಲೆಗಳಲ್ಲಿ ಮಾಡಿಸಿದ್ರು, ಹಾಗಾಗಿ ನಾವಿದನ್ನ ನಮ್ಮಲ್ಲಿ ನಾವು ಮಾಡಿರುವಂಥದ್ದು ಅಷ್ಟೇನೆ.
ನಿಮ್ಮದು ಟೀಮ್ ಯಾವ್ದು ಮೇಡಮ್? ನಿಮ್ಮ ಟೀಮ್ ಹೆಸರೆಂತ? ನಿಮ್ಮ ಟೀಮ್ ಹೆಸರೆಂತ? ಅಲ್ಲ ಮೇಡಮ್, ಬೇರೆಯವರು ಉಚ್ಚೆ ತಿಂತಾರೆ ಹೇಳಿ ನೀವು, ಅಲ್ಲ ಮೇಡಮ್, ಬೇರೆಯವರು ಉಚ್ಚೆ ತಿಂತಾರೆ ನಾವು ತಿನ್ನೋದು ಸರಿಯಾ ಮೇಡಮ್?
ಅಷ್ಟು ಬಿಟ್ಟು ನಾವು ಇದು ಮಾಡಿಲ್ಲ ಸರ್. ಸರ್ ಆಯಿತು ಸರ್, ಇಲ್ಲ ಸರ್, ಆಯಿತು, ಓಕೆ.
ಅಲ್ಲ ಅಲ್ಲ, ಒಂದ್ ನಿಮಿಷ ಮೇಡಮ್, ನಿಮ್ಮ ಟೀಮ್ ಒಂದ್ ನಿಮಿಷ, ಒಂದ್ ನಿಮಿಷ ಆಗ್ಲಿಲ್ಲ ಮೇಡಮ್, ಮೇಡಮ್ ಮೇಡಮ್ ಒಂದ್ ನಿಮಿಷ ಕೇಳಿ, ಇಲ್ಲಿ ಕೇಳಿ ಮೇಡಮ್, ಸ್ವಲ್ಪ ಕೇಳ್ತೀರಾ?
ಇದು ಇನ್ನೊಂದು ಸತಿ ಆಗಲ್ಲ ಸರ್, ಖಂಡಿತವಾಗ್ಲೂ.
ಮಾತು ಕೇಳ್ತೀರಾ? ನಮ್ದು ಮಾತು ಕೇಳ್ತೀರಾ?
ಹೇಳಿ,
ನಾವು ಚಂದದಲ್ಲಿ ಮಾತಾಡ್ತಿದ್ದೇವಲ್ಲ ಮೇಡಮ್, ಸ್ವಲ್ಪ ಕೇಳ್ಕೊಳ್ಬಹುದಲ್ಲ ನಿಮ್ಗೆ? ನೋಡಿ ನೋಡಿ, ನಿಮ್ಮ ಟೀಮಿಂದ ಹೆಸರೆಂತ ಮೇಡಮ್?
ಖಂಡಿತ ಹೇಳಿ ಸರ್. ಸರ್, ನಮ್ಮದು ಟೀಮ್ ಅಲ್ಲ, ಅದು ಶಾಲೆ ಕಡೆಯಿಂದ ಇದು ಮಾಡಿದಂಥದ್ದು.
ಮತ್ತೆ
ಹೇಳಿ.
ನೀವು ಮೇಡಮ, ನಿಮಗೆ ಸುತ್ತೋಲೆಗಳು ಕರ್ನಾಟಕ ಸರ್ಕಾರ ಒಂದು ಸುತ್ತೋಲೆ ಕಳಿಸಿದೆ ನಿಮಗೆ ಇದೆ ನಿಮ್ಮಲ್ಲಿ ಅದು ಸುತ್ತೋಲೆ?
ಹಾಂ ಹೌದು ಸರ್, ಹಾಗಾಗಿನೇ ನಾವು
ಶಿಕ್ಷಣ ಇಲಾಖೆಯಿಂದ ಒಂದು ಸುತ್ತೋಲೆ ಬಂದಿದೆ, ದೈವಾರಾಧನೆಯನ್ನು ಯಾವುದೇ ಸಭಾ ಸಮಾರಂಭಗಳಲ್ಲಿ ಬಳಸಬಾರ್ದು ಅಂತ ಸುತ್ತೋಲೆ ಇದೆ. ನಿಮ್ಮ ಬೇಕಿದ್ರೆ ನಿಮ್ಮ ಯಾರು ಪ್ರಿನ್ಸಿಪಾಲ್ ಆಗ್ಲಿ ಯಾರತ್ತಾದ್ರೂ ಕೇಳಿ. ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಒಂದು ಆರ್ಡರ್ ಶೀಟ್ ಇದೆ ನಿಮ್ಮಲ್ಲಿ. ಆ ಆರ್ಡರ್ ಶೀಟ್ ನೋಡಿ, ಅದರಲ್ಲಿ ಯಾವುದನ್ನು ವ್ಯವಸ್ಥೆ, ಕೆಲವು ಧರ್ಮದ ಅವಹೇಳನ ಮಾಡದೆ ಯಾವುದೇ ಕಾರ್ಯಕ್ರಮ ಮಾಡಬಾರ್ದು ಅಂತ ಒಂದು ಸುತ್ತೋಲೆ ಇದೆ ಸರ್ಕಾರದಲ್ಲಿ.
ಸರ್, ಅಲ್ಲೆಲ್ಲೂ ಇಲ್ಲ, ಒಂದು ನಿಮಿಷ, ಅಲ್ಲೆಲ್ಲೂ ನಾವು ಯಾವುದೇ ತರಹನ.
ದೈವಾರಾಧನೆಯನ್ನು ಮೆನ್ಷನ್ ನನ್ನ ಹತ್ರ ಇದೆ ಮೇಡಮ್ ಫಾರ್ಮೆಟ್. ಸರ್ಕಾರ ಸುತ್ತೋಲೆ ಕಳಿಸಿದ ಕಾಪಿ ನನ್ನ ಹತ್ರ ಇದೆ.
ಸರಿ ಸರ್, ಆಯಿತು.
ಎಲ್ಲ ಶಾಲಾ ಕಾಲೇಜುಗಳಿಗೆ ಶಿಕ್ಷಣ ಇಲಾಖೆ ಕಳಿಸಿದೆ ಮೇಡಮ್.
ಸರಿ ಸರ್, ಆಯಿತು.
ಒಂದ್ ನಿಮಿಷ ಆಯ್ತು ಅದು ಮೇಡಮ್, ಮೇಡಮ್ ಕೇಳಿ, ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಕೇಳಿ ಮೇಡಮ್.
ಇದು ಗೊತ್ತಿದ್ದಲ್ಲದೆ ಇದು ಮಾಡಿರುವಂಥದ್ದು. ಆಯಿತು ಸರ್. ಈಗ ಇದು ನಾನು ಆಗ ಹೋಗಿರೋದನ್ನ ನಾನು ಹಿಂದೆ ಹೋಗಿ ನಾನು ಖಂಡಿತ ಇದು ಮಾಡೋದಕ್ಕಾಗಲ್ಲ.
ಆಗಿ ಹೋಗಿರುದಲ್ಲ, ಆಗಿ ಹೋಗಿರುದಲ್ಲ ಮೇಡಮ್. ನೋಡಿ, ಅಲ್ಲ ಅಲ್ಲ, ನಮಗೆ ಅಷ್ಟರಲ್ಲಿ ಸಮಾಧಾನ ಆಗುದಿಲ್ಲಲ್ಲ ಮೇಡಮ್.
ಇನ್ನೂ ಒಂದು ಸತಿ ಹಿಂಗೆ ಆಗದೆ ಇರೋ ಹಾಗೆ ಖಂಡಿತ ನಾವು ಇದು ಮಾಡ್ತೀವಿ ಸರ್.
ಒಬ್ಬನನ್ನು ಸಾಯಿಸ್ಕೊಂಡು ಅವನ ಹತ್ರ ಸಾರಿ ಕೇಳಿದ್ರೆ ಆಗ್ತದೆ ಮೇಡಮ್?
ಒಬ್ಬನ ನಂಬಿಕೆಯನ್ನು ಘಾಸಿ ಮಾಡಿ ನೀವು ಕ್ಷಮೆ ಕೇಳಿದ್ರೆ
ಸರ್, ಇಲ್ಲಿ ಎಲ್ಲೂ ನಾವಿಲ್ಲೆಲ್ಲೂ ಯಾವುದೇ ಒಂದು ನಂಬಿಕೆನ ನಾವು ಎಲ್ಲೂ ಹಾಳು ಮಾಡಿಲ್ಲ ಸರ್.
ಮೇಡಮ್, ಆಗ ವಿಡಿಯೋಸ್ಗಳು ಇಡೀ ಸೋಷಿಯಲ್ ಮೀಡಿಯಾಗಳೆಲ್ಲ ಹರಿದಾಡ್ತಾ ಉಂಟು.
ಸಾರಿ
ಅದ್ರಲ್ಲಿ ನೀವು ಬಳಸಿರುವ ಮ್ಯೂಸಿಕ್ಗಳು ಕೂಡ ನಮಗೆ ನೋವು ಉಂಟು ಮಾಡಿದೆ
ಸಾರಿ ಸರ್, ಹಾಗಿದ್ರೆ ಖಂಡಿತವಾಗ್ಲೂ ಸಾರಿ, ಖಂಡಿತವಾಗ್ಲೂ.
ಮೇಡಮ್. ಅದು ಕಾಂತಾರ ಸಿನಿಮಾ ಒಂದು ಅವರು ತೋರಿಸಿರುವಂತದ್ದು ಕೇವಲ ದೈವದ ಆರಾಧನೆ ಕ್ರಮಗಳನ್ನು. ನೀವು ಅದನ್ನು ಸ್ಟೇಜ್ಗಳಲ್ಲಿ ಪರ್ಫಾರ್ಮೆನ್ಸ್ ಮಾಡ್ಲಿಕ್ಕೆಲ್ಲ ಮಾಡಿರುವಂತದ್ದು ಸಿನಿಮಾ. ನಮಗೆ ಏನಿಲ್ಲ ಮೇಡಮ್, ನೀವು ಒಂದು ದೈವಸ್ಥಾನಕ್ಕೆ ಬಂದು ಕ್ಷಮೆ ಕೇಳಿ ತಪ್ಪು ಕಾಣಿಕೆ ಹಾಕದಿದ್ರೆ ನಾವು ಮಾತ್ರ ನಿಮ್ಮ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತೇವೆ ಮಂಗಳೂರಲ್ಲಿ. ಮಂಗಳೂರು ಕಳಿಸ್ಲಿಕ್ಕೆ ಗೊತ್ತಿದೆ ಯಾಕೆ ಗೊತ್ತಾ ಮೇಡಮ್?
ಸರಿ ಸರ್, ಆಯ್ತು. ಇಲ್ಲ
ನಮಗೆ ತುಂಬಾ ನೋವಾಗಿದೆ ಇದರಲ್ಲಿ. ಒಂದು ಏನ್ ಮಾಡ್ತೀರಿ ಹೇಳಿ?
ಸರಿ, ಆಯ್ತು ಸರ್. ಖಂಡಿತವಾಗ್ಲೂ ನೀವೀಗ ಏನ್ ಹೇಳಿದ್ರಲ್ವಾ, ನೀವೀಗ ಹೇಳಿದ್ದನ್ನ ಖಂಡಿತ ಮಾಡೋಣ.
ನಮಗೆ ಕ್ಷಮಾಪಣೆಯನ್ನು ಕೇಳಬೇಕು ವಿಡಿಯೋ ಮಾಡಿ. ಇಲ್ಲಿ ಕೇಳಿ, ನೀವೀಗ ಈ ಇಷ್ಟು ದೊಡ್ಡ ಪರ್ಫಾರ್ಮೆನ್ಸ್ ಮಾಡಿದಿರಿ, ತುಳುನಾಡಿನ ದೈವಾರಾಧನೆ ಬಗ್ಗೆ ನಿಮಗೆ ಮಾಹಿತಿ ಇಲ್ಲ, ಹೌದಲ್ವಾ ಮೇಡಮ್?
ಖಂಡಿತ ಸರ್. ಖಂಡಿತ ಸರ್, ಖಂಡಿತನೇ ಇದಾಗಿರುವಂಥದ್ದು.
ಮಾಹಿತಿ ಇಲ್ಲ, ಹೌದಲ್ಲ? ನೋಡಿ, ಆ ಸ್ಟೇಜ್ಗಳಲ್ಲಿ ಬಳಸುವಂತದ್ದೇ ಅಲ್ಲ ಅದು. ಮಾಡ್ಲಿಕ್ಕೆ ನಾವು ಪ್ರತಿಯೊಂದು ಶಾಲಾ ಕಾಲೇಜು ವಿಡಿಯೋ ಬಂದ್ರೆ ನಾವು ತಿಳಿಸ್ತೇವೆ, ನಿಮ್ಮ ಸುತ್ತೋಲೆ ಇದೆ, ನಿಮಗೆ ಶಿಕ್ಷಣ ಇಲಾಖೆಯಿಂದ ಕೊಟ್ಟ ಸುತ್ತೋಲೆಯನ್ನೇ ನೀವು ಪರಿಗಣಿಸಲಿಲ್ಲ. ನೀವೀಗ ನಮಗೆ ಏನಿಲ್ಲ, ನೀವು ಮಂಗಳೂರಿನ ಯಾವ್ದಾದ್ರು ಒಂದು ದೈವ ಕೇಳಲೇಬೇಕು. ನಮ್ಮ ಹತ್ರ ಅಲ್ಲ, ಇದು ದೈವಕ್ಕೆ ಮಾಡಿದ ನಿಂದನೆ ನೀವು ಮಾಡಿರುವಂತದ್ದು, ನಮಗೆ ಮಾಡಿದ ನಿಂದನಲ್ಲ.
ಸರಿ ಸರ್, ಆಯ್ತು, ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ.
ನಮಗೆ ಖಾಲಿ ನಮ್ಮ ನಂಬಿಕೆ ಅವಮಾನ ಆದದ್ದು ಬಿಟ್ರೆ ನೀವು ಮಾಡಿರುವುದು ದೈವದ ನಿಂದನೆ. ನೀವು ಆ ದೈವದ ಸ್ಥಾನಕ್ಕೆ ಹೋಗಿ ತಪ್ಪು ಕಾಣಿಕೆ, ನಮಗೆ ವಿಡಿಯೋ ಮಾಡ್ಬೇಕಂತ ನಾವು ಹೇಳ್ತಾ ಇಲ್ಲ, ನೀವು ಕ್ಷಮಾಪಣೆ ಕೇಳಲೇಬೇಕು, ತಪ್ಪು ಕಾಣಿಕೆ ಹಾಕ್ಲೇಬೇಕು.
ಖಂಡಿತ ಖಂಡಿತ ಈ ಕೆಲಸ ಮಾಡೇ ಮಾಡ್ತೀನಿ ಸರ್. ಈಗ ನೀವು ಹೇಳಿದ್ರಲ್ವಾ, ಖಂಡಿತವಾಗ್ಲೂ ಬೆಂಗಳೂರಲ್ಲಿ ಸರ್ ಇರುವಂಥದ್ದು.
ನೀವು ನಿಮ್ಮ ಕಾಲೇಜಲ್ಲಿ ಇರೋದು ಮೇಡಮ್?
ನಾನು ಖಂಡಿತವಾಗ್ಲೂ ನಾನು ನೀವೀಗ ಏನ್ ಹೇಳಿದ್ರಲ್ವಾ, ಈ ಕೆಲಸ ಖಂಡಿತವಾಗ್ಲೂ ನಾನು ಮಾಡೇ ಮಾಡ್ತೀನಿ
ಬೆಂಗಳೂರಲ್ಲಿ ಎಲ್ಲಿ ಮೇಡಮ್? ಇದು ಕೊನೆಯ ಎಚ್ಚರಿಕೆ ಮೇಡಮ್. ಇದು ಯಾವ ಎಲ್ಲ ಶಾಲೆಗಳಿಗೆ, ನೀವು ಶಾಲೆಗೆ ಅಂತಲ್ಲ, ನಾವು ಯಾವ ಶಾಲೆಗಳಿಗೂ ಇದು ಕೊನೆಯ ಎಚ್ಚರಿಕೆ ಕೊಡ್ತಿದ್ದೇವೆ.
ಖಂಡಿತ ಸರ್.
ಇನ್ನು ಮುಂದೆ ದೈವಾರಾಧನೆಯನ್ನು ಯಾವುದೇ ಸ್ಟೇಜ್ಗಳಲ್ಲಿ ಬಳಸಿದ್ರೆ ನಾವು ಉಗ್ರವಾಗಿ ಖಂಡಿಸ್ತೇವೆ, ಮತ್ತೆ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ತೇವೆ.
ಸರಿ ಸರ್, ಆಯ್ತು, ಕ್ಷಮೆ ಇರಲಿ ನಮ್ಮ ಕಡೆಯಿಂದ.
ನೆನಪಿರ್ಲಿ ಮೇಡಮ್.
ನಿಮಗೆ ಪರ್ಸನಲ್ ಆಗಿ ಕ್ಷಮೆ ಕೇಳ್ತೀವಿ. ಮತ್ತೆ ದೈವಕ್ಕೂ ಖಂಡಿತವಾಗ್ಲೂ ಇಲ್ಲ ಸರ್, ಖಂಡಿತವಾಗ್ಲೂ ಈಗ ನೀವೀಗ ಹೇಳಿದ್ರಲ್ವಾ, ಖಂಡಿತವಾಗ್ಲೂ ಆ ಕೆಲಸ ನಾವು ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ.
ಅಲ್ಲ, ನಂಗೆ ಪರ್ಸನಲ್ ಬೇಡ ಮೇಡಮ್. ನಾವು ಹೇಳುದು ನೀವು ದೇವಸ್ಥಾನ ನೋಡಿ, ಅದೇ ಮಾಡ್ಲೇಬೇಕು. ಮತ್ತೆ ಆ ಯಾರು ಮಕ್ಕಳಿದ್ದಾರೆ ನೋಡಿ, ಆ ಹುಡುಗನಿಗೆ ಪ್ರಾಬ್ಲಮ್ ಆಗ್ತದೆ ಮೇಡಮ್. ನಾವು ಈಗ ನಾವು ನಿಮ್ಮ ಹತ್ರ ನಾವು ಹೆದರಿಸ್ಲಿಕ್ಕೆ ಹೇಳ್ತಾ ಇಲ್ಲ.
ಇಲ್ಲ
ಆ ಹುಡುಗ ಯಾರು ಹಾಕಿದ್ದಾರೆ ನೋಡಿ, ದೈವ ಪಾದ್ರಿ ಆಗಿದೆ, ಆ ಹುಡುಗನಿಗೆ ಭವಿಷ್ಯ ಉಂಟು ಮೇಡಮ್.
ಇಲ್ಲ ಸರ್, ಗೊತ್ತಾಯ್ತು ನನಗೆ.
ಅವನ ಭವಿಷ್ಯ ಹಾಳಾಗ್ಬಾರ್ದು ಇದ್ರಿಂದ.
ಖಂಡಿತ
ಅದಕ್ಕೋಸ್ಕರ ಅವ ಮಾಡಿದ್ರೆ ಸಾಕು, ಕೇಳಿದ್ರೆ ಸಾಕು, ನಾನು ಅಷ್ಟೇ ಹೇಳುದು. ಆ ಹುಡುಗನಿಗೆ ಮುಂದಿನ ಭವಿಷ್ಯ ಉಂಟಲ್ಲ ಮೇಡಮ್.
ಖಂಡಿತ ಇದನ್ನ ಪರ್ಸ್ನಲಿ ನಾವು ಮಾಡಿಸೇ ಮಾಡಿಸ್ತೀವಿ ಸರ್, ಖಂಡಿತವಾಗ್ಲೂ ನಾವು ಮಾಡಿಸ್ತೀವಿ.
ಯಾಕೆ ಹೇಳಿದ್ರೆ ನೋಡಿ, ದೈವಾರಾಧನೆ ಬಹಳಷ್ಟು ಶಕ್ತಿಯುತವಾದದ್ದು ನಮ್ಮ ಮಂಗಳೂರಲ್ಲಿ, ತುಳುನಾಡಿನಲ್ಲಿ. ನೋಡಿ, ಆ ಅಪವಾದ ಆದ್ರೆ ದೈವ ಕೂಡ ಬಿಡುದಿಲ್ಲ ಮೇಡಮ್. ನಾನು ಈಗಲೂ ಹೇಳ್ತಿದ್ದೇನೆ, ಆ ಹುಡುಗನಿಗೆ ಏನಿದ್ದು ಆ ನನ್ನ ಮಂಗಳೂರಿಗೆ ಕರ್ಕೊಂಡು ಬನ್ನಿ, ಒಂದು ದೈವಸ್ಥಾನದ ಮುಂದೆ ಆ ತಪ್ಪು ಕಾಣಿಕೆ ಹಾಕ್ಲಿ. ಯಾವುದೇ ವಿಡಿಯೋ ಬೇಡ, ಆ ಹುಡುಗನ ನಮ್ಗೆ ಭವಿಷ್ಯ ಹಾಳು ಮಾಡ್ಲಿಕ್ಕೆ ಬೇಡ. ಬಟ್ ಅವನೇ ಬಂದು ಅವನೇ ಮಾಡಿ ತಪ್ಪು ಕಾಣಿಕೆ ಹಾಕಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ಲಿ ಮೇಡಮ್, ಅಷ್ಟೇ.
ಇಲ್ಲ, ಆ ಮಗು ಕೈಯಲ್ಲೇನೆ ಮಾಡಿಸ್ತೀವಿ ಸರ್, ಖಂಡಿತವಾಗ್ಲೂ.
ಎಸ್, thank you, ಧನ್ಯವಾದಗಳು.
Thank you sir, thank you sir, thank you.
okay, Yeah.